ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಯಾಕೆಂದರೆ ನನ್ನ ಮಾತಿನ ಹಿಂದೆ ನಿಮ್ಮ ಸಹಾಯದ ಶಕ್ತಿ ಇದೆ. ನನ್ನ ಧ್ವನಿ, ನನ್ನ ಅಭಿಪ್ರಾಯ, ಸ್ವತಂತ್ರವಾದ ಪತ್ರಿಕೋದ್ಯಮದ ಬೆಳಕು, ಇದಕ್ಕೆಲ್ಲ ಕಾರಣ ತಮ್ಮ ಸಹಾಯ. ಸೊ ಇವತ್ತೊಂದು ನಾನು ಬಹಳ ಮುಖ್ಯವಾದ ಪ್ರಶ್ನೆ ಕುರಿತು ಮಾತನಾಡ್ತಾ ಇದ್ದೀನಿ. ಈ ಬಗ್ಗೆ ಹಲವರು ನನ್ನನ್ನು ಕೇಳ್ತಾರೆ, ಹಲವರು ನನ್ನನ್ನು ಟೀಕಿಸ್ತಾರೆ, ಹಲವರು ನನ್ನನ್ನು ಬೈತಾರೆ, ಹಲವರು ನನ್ನ ಅಮ್ಮನ ಬಗ್ಗೆ ಮಾತನಾಡ್ತಾರೆ, ಟೀಕಿಸ್ತಾರೆ. ಅವರಿಗೆ ನನ್ನ ಅಮ್ಮ ಅವರ ಅಮ್ಮನ ನಡುವೆ ವ್ಯತ್ಯಾಸ ಇಲ್ಲ ಅನ್ನುವ ಜ್ಞಾನವೂ ಇಲ್ಲ, ಅಲ್ಪ ಬದುಗಳು. ಆ ಪ್ರಶ್ನೆ ಯಾವುದು ಅಂದರೆ, ಪ್ರಧಾನಿ ನರೇಂದ್ರ ಮೋದಿಯವರನ್ನು ಯಾಕೆ ವಿರೋಧಿಸಬೇಕು? ಅವರ ದೃಷ್ಟಿಯಲ್ಲಿ ನರೇಂದ್ರ ಮೋದಿಯವರು ವಿಶ್ವಗುರು, ಅವರು ವಿವೇಕಾನಂದರ ಅವತಾರ. ಯಾಕೆಂದರೆ ನರೇಂದ್ರ ಅವರು ನರೇಂದ್ರ, ವಿವೇಕಾನಂದರ ಮೊದಲ ಹೆಸರು ನರೇಂದ್ರ. ಆದ್ದರಿಂದ ನರೇಂದ್ರ ಮೋದಿಯವರು ಇದಕ್ಕೆಲ್ಲ ಅತೀತರು. ಅವರಂಥ ಇನ್ನೊಬ್ಬ ವ್ಯಕ್ತಿ ಪ್ರಧಾನಿ ವಿಶ್ವದಲ್ಲಿ ಎಲ್ಲೂ ಹುಟ್ಟಿಲ್ಲ. ಇದು ಅವರ ನಂಬಿಕೆ. ಅಂಥ ಭಾವನೆಯನ್ನು, ಅಂಥ ನಂಬಿಕೆಯನ್ನು ಜನರ ಮನಸ್ಸಿನಲ್ಲಿ ಮೂಡುವಂತೆ ಮಾಡಲಾಗಿದೆ. ಆದ್ದರಿಂದ ಇಂತಹ ಪ್ರಶ್ನೆಗಳನ್ನು ಅವರು ಕೇಳ್ತಾನೆ ಇರ್ತಾರೆ. ಮೋದಿಯವರು ಈ ಭಾರತವನ್ನು ಶ್ರೇಷ್ಠ ಭಾರತವನ್ನಾಗಿ ಮಾಡೋದಕ್ಕೆ ಹೊರಟಿದ್ದಾರೆ. ಆ ಕಾರಣಕ್ಕಾಗಿ ಶ್ರೇಷ್ಠ ಭಾರತ ಆಗಬೇಕು, ಅದು ಹಿಂದೂಗಳ ಭಾರತ ಆಗಬೇಕು, ಹಿಂದುತ್ವದ ಭಾರತ ಆಗಬೇಕು, ಅದು ಬ್ರಾಹ್ಮಣರ ಭಾರತ ಆಗಬೇಕು, ಅದು ನಾಗಪುರದವರ ಭಾರತ ಆಗಬೇಕು. ಇದು ಅವರ ಹಿಂದಿರುವ ಒಂದು ಷಡ್ಯಂತ್ರ ಅಂತ. ಸೊ ನಾನು ಈ ಮಾತನ್ನು ಈ ಬಗ್ಗೆ ಉತ್ತರ ಕೊಡುವುದಕ್ಕೆ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಆಡಿರುವ ಒಂದು ಮಾತನ್ನು ಎತ್ತುಕೊಳ್ತಾ ಇದ್ದೇನೆ. ತಾವು ಈ ಬಗ್ಗೆ ಆಲೋಚನೆ ಮಾಡಿ. ತಲೆ ಒಳಗಡೆ ಇರುವುದೇನಿದೆ ಅದನ್ನೆಲ್ಲ ಹೊರಹಾಕಿ ನಂಬಿಕೆಯಿಂದ ಹೊರಗೆ ಬಂದು ಈ ಒಂದು ಅವರ ಹೇಳಿಕೆಯನ್ನು ಗಮನಿಸಿ. ಅದೇನು ಅವರು ಹೇಳ್ತಾ ಇರೋದು, ಪ್ರಧಾನಿಯವರು ಹೇಳಿದ್ದೇನು? ಇತ್ತೀಚೆಗೆ ದಸರಾ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಅವರು ಪ್ರಾದೇಶಿಕತೆ ಮತ್ತು ಜಾತೀಯತೆಯನ್ನು ವಿರೋಧಿಸಿದರು. ಪ್ರಾದೇಶಿಕತೆಯನ್ನು ಮರಿಬೇಕು, ಜಾತೀಯತೆಯನ್ನು ಮರೆಯಬೇಕು ಅನ್ನೋದು ಅವರು ನೀಡಿದ ಹೇಳಿಕೆ. ಈ ಹೇಳಿಕೆ ಮೇಲ್ನೋಟಕ್ಕೆ ಕಾಣುವಷ್ಟು ಸರಳವಾಗಿಲ್ಲ. ಇದರ ಹಿಂದೆ ಷಡ್ಯಂತರ ಇದೆ. ಈ ದೇಶದ ಅಸ್ಮಿತೆಯನ್ನು ನಾಶಪಡಿಸುವ ಒಂದು ಹುನ್ನಾರ ಇದೆ. ಹೇಗೆ ಪ್ರಾದೇಶಿಕತೆಯನ್ನು ಮರೆಯೋದು ಅಂದರೆ ಏನು?
ಪ್ರಾದೇಶಿಕತೆ ಅಂದರೆ ಏನು? ಇದು modi, ಅಮಿತ್ ಶಾ ಅಂತವರಿಗೆ, BJPಯವರಿಗೆ, ನಾಗ್ಪುರದವರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, ಗೊತ್ತಿದ್ದೇ ಇದೆ, ಗೊತ್ತಿಲ್ಲದೆ ಅವರು ಈ ಮಾತನ್ನು ಆಡೋದಿಲ್ಲ. ಸೊ ಪ್ರಾದೇಶಿಕತೆ ಅಂದರೆ ಒಂದು ಪ್ರಾದೇಶಿಕ ಅಸ್ಮಿತೆ ಅಂತ. ಪ್ರಾದೇಶಿಕತೆ ಅಂದರೆ ಒಂದು ಭಾಷೆ, ಒಂದು ನಂಬಿಕೆ, ಒಂದು ಪರಂಪರೆ, ಒಂದು ಸಂಸ್ಕೃತಿ ಅಲ್ವಾ? ನೀವು ಪ್ರಾದೇಶಿಕತೆ ಅನ್ನುವುದನ್ನು ಮರೆಯುವುದು ಅಂದರೆ ನಾವು ಕನ್ನಡತನವನ್ನು ಮರೆಯುವಂಥದ್ದು, ಕನ್ನಡದ ಅಸ್ಮಿತೆಯನ್ನು ಮರೆಯುವಂಥದ್ದು, ತೆಲುಗು ಅಸ್ಮಿತೆಯನ್ನು ಮರೆಯುವಂಥದ್ದು, ತಮಿಳು ಅಸ್ಮಿತೆಯನ್ನು ಮರೆಯುವಂಥದ್ದು, ಮಲಯಾಳಿ ಅಸ್ಮಿತೆಯನ್ನು ಮರೆಯುವುದು. ಈ ಭಾಷೆಯನ್ನು ತಿರಸ್ಕರಿಸಬೇಕು ಅನ್ನುವ ಭಾವನೆ ಕೂಡ ಇದರ ಹಿಂದೆ ಇದೆ. ಪ್ರಾದೇಶಿಕತೆಯನ್ನು ನನಗೆ ಕನ್ನಡ ನೆನಪಿರುವವರೆಗೆ ನಾನು ಕನ್ನಡತನವನ್ನು ಉಳಿಸ್ಕೋತೀನಿ. ಇದು ಇರಕೂಡದು ಅನ್ನುವುದು ಇವರ ಷಡ್ಯಂತ್ರದ ಒಂದು ಭಾಗ. ನಾನು ಕನ್ನಡ ಸಂಸ್ಕೃತಿಯನ್ನು ಮರಿಬೇಕು. ಕನ್ನಡ ಸಂಸ್ಕೃತಿ ಅಂದರೆ ಏನು? ನಾನು ಬಸವಣ್ಣವರನ್ನ ಮರಿಬೇಕು. ಇದನ್ನು ಅರ್ಥ ಮಾಡ್ಕೋಬೇಕು ಬಸವ ಅನುಯಾಯಿಗಳು. ನಾವು ಬಸವಣ್ಣನನ್ನು ಮರಿಬೇಕು, ಸಂತ ಶಿಶುನಾಳ ಶರೀಫರನ್ನು ಮರಿಬೇಕು, ಅಕ್ಕ ಮಹಾದೇವಿ ಅಲ್ಲಮ ಪ್ರಭುವನ್ನು ಮರೆಯಬೇಕು, ಕುವೆಂಪುವನ್ನು ಮರಿಬೇಕು, ತೇಜಸ್ವಿಯನ್ನು ಮರೆಯಬೇಕು, ಲಂಕೇಶರನ್ನು ಮರಿಬೇಕು. ಇವ್ರನ್ನೆಲ್ಲ ತಿರಸ್ಕರಿಸಬೇಕು. ನಮ್ಮ ಪ್ರಾದೇಶಿಕ ಅಸ್ಮಿತೆ ಅನ್ನುವುದು ಇರುಕೂಡುದು. ನಾವು ಕನ್ನಡವನ್ನು ಮರೆಯೋದಕ್ಕೆ ಸಾಧ್ಯನಾ? ಕನ್ನಡತನವನ್ನು ಮರೆಯೋದಕ್ಕೆ ಸಾಧ್ಯನಾ? ಕನ್ನಡತನ ನಮ್ಮ ಉಸಿರು, ಕನ್ನಡ ಭಾಷೆ ನಮ್ಮ ಜೀವ, ನಮ್ಮ ಹೃದಯ, ನಮ್ಮ ಆತ್ಮ. ಬಸವಣ್ಣನನ್ನು ನಾವು ನಮ್ಮ ಹೃದಯದಲ್ಲಿ ಪ್ರತಿಷ್ಠಾಪಿಸಿಕೊಂಡಿದ್ದೇವೆ, ಸಂತ ಶಿಶುನಾಳ ಶರೀಫರನ್ನು ಪ್ರತಿಷ್ಠಾಪಿಸಿಕೊಂಡಿದ್ದೇವೆ, ಅಲ್ಲಮ್ಮನನ್ನು ಪ್ರತಿಷ್ಠಾಪಿಸಿಕೊಂಡಿದ್ದೇವೆ. ಇಂಥ ಒಂದು ಸನ್ನಿವೇಶದಲ್ಲಿ ಇವರನ್ನೆಲ್ಲ ಮರೆತರೆ ನಾವು ಇದ್ದರೂ ಸತ್ತಂತೆ. ಇದು ನಮ್ಮನ್ನು ಕನ್ನಡತನವನ್ನು ಹತ್ಯೆ ಮಾಡುವ ಒಂದು ಮನಸ್ಥಿತಿ. Not only ಕನ್ನಡತನ, ತಮಿಳುತನ, ತೆಲುಗುತನ ಎಲ್ಲವನ್ನ ಮರೆತು ನಾವೇನು ಮಾಡಬೇಕು? ನಾವು ಕೇವಲ ಹಿಂದೂ ಭಾಷೆಯನ್ನು ನಾವು ಇದು ಮಾಡ್ಕೋಬೇಕು. ಹಿಂದಿ ಭಾಷೆಯನ್ನು, ಹಿಂದಿ ಭಾಷೆ ನಮ್ಮ ಭಾಷೆ ಅಂತ ಒಪ್ಕೋಬೇಕು. ಹಿಂದಿ ಸಂಸ್ಕೃತಿಯನ್ನು, ಉತ್ತರ ಭಾರತೀಯರ ಸಂಸ್ಕೃತಿಯನ್ನು ನಮ್ಮ ಸಂಸ್ಕೃತಿ ಅಂತ ಒಪ್ಪಿಕೊಳ್ಬೇಕು. ಈ ಅಪಾಯ ಏನಿದೆ, ಈ ಅಪಾಯವನ್ನು ಅವರು ನಮ್ಮ ಎದುರು ತಂದಿಟ್ಟಿದ್ದಾರೆ. ಅವ್ರಿಗೆ ಗೊತ್ತಿದೆ ಬಹುತೇಕ ಭಕ್ತರಿಗೆ ಇದು ಇಷ್ಟ ಆಗುತ್ತೆ ಅಂತ. ಅಂದರೆ ಅವರ ಹಿಂದೂ ರಾಷ್ಟ್ರ ಕಲ್ಪನೆ ಮತ್ತು ಹಿಂದುತ್ವದ ಕಲ್ಪನೆ ಏನಿದೆಯಲ್ಲ, ಅದನ್ನು ಜಾರಿ ತರುವುದಕ್ಕೆ ಮಾಡುತ್ತಿರುವ ಷಡ್ಯಂತ್ರ ಇದು. ಯಾಕೆಂದರೆ ದ್ರಾವಿಡ ಏನು ರಾಷ್ಟ್ರಗಳಿವೆ, ದ್ರಾವಿಡ ಪರಂಪರೆ ಇದೆ, ಅದನ್ನೇ ನಾಶಪಡಿಸುವಂಥದ್ದು. ಯಾಕೆಂದರೆ ದ್ರಾವಿಡ ಸಂಸ್ಕೃತಿ ಮತ್ತು ಭಾಷೆ ಆರ್ಯ ಸಂಸ್ಕೃತಿಗೆ ವಿರೋಧವಾದದ್ದು, ಅದು ಇರಕೂಡದು ಅನ್ನುವ ಕಾರಣಕ್ಕಾಗಿ ಮೋದಿಯವರು ಈ ಪ್ರಸ್ತಾಪ ಮಾಡಿದ್ದಾರೆ. ಪ್ರಾದೇಶಿಕತೆಯನ್ನು ಮರೆತು ಬಿಡಿ, ಇದು ಒಂದೇ ರಾಷ್ಟ್ರ, ಇಲ್ಲಿ ಒಂದೇ ಭಾಷೆ, ಒಂದೇ ಸಂಸ್ಕೃತಿ ಇರಬೇಕು, ಪರ್ಯಾಯವಾದ ಎಲ್ಲ ಸಂಸ್ಕೃತಿ ನಾಶ ಆಗಬೇಕು. ನಮ್ಮ ಗ್ರಾಮಾಂತರ ಪ್ರದೇಶದ ಸಂಸ್ಕೃತಿ, ಗ್ರಾಮಾಂತರ ಪರಂಪರೆ, ಭಾರತ ಅನ್ನೋದು ಇದೆಲ್ಲ ಇದೆಯಲ್ವಾ, ಇದನ್ನೆಲ್ಲ ಫಿನಿಶ್ ಮಾಡಿಬಿಡ್ಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇದರ ಹಿಂದೆ ನನಗೆ ಕಾಣ್ತಾ ಇದೆ. ಇದು ಮಹಾನ್ ಅಪಾಯಕಾರಿಯಾದದ್ದು. ಯಾಕೆಂದರೆ ಈ ಭಾರತ ಅನ್ನೋದು ಇದೆಯಲ್ಲ, ಇದು ಹಲವು ರಾಜ್ಯಗಳ ಒಂದು ಒಕ್ಕೂಟ. ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾದಂತೆ ಇದು United States of India. So ಇದನ್ನೆಲ್ಲವನ್ನು ನಾಶಪಡಿಸುವ ಒಂದು ಮನಸ್ಥಿತಿ, ಅದು ನಾಗಪುರದ ಮನಸ್ಥಿತಿ ಕಾಣ್ತಾ ಇದೆ. ಇನ್ನು ಜಾತಿಯ ವಿಚಾರಕ್ಕೆ ಬರೋಣ, ಅವರು ಆಡಿರುವುದು. ಸೊ ಜಾತೀಯತೆಯನ್ನು ಮರೆತು ಬಿಡಬೇಕು ಅಂತಾರೆ. ಯಾವತ್ತೂ ಕೂಡ ಮೇಲ್ಜಾತಿಯವರು ತಮ್ಮ ಜಾತಿಯನ್ನು ಮರಿಬೇಕು. ಯಾಕೆಂದರೆ ಮೇಲ್ಜಾತಿಗಳ ಮನಸ್ಥಿತಿ, ಅವರ ಅಹಂಕಾರ ಬಂದಿದ್ದು ಜಾತಿ. ಆದರೆ ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ ಅವರಿಗೆ ಜಾತಿ ನೆನಪಿರಬೇಕೋ. ಯಾಕೆಂದರೆ ಸಂವಿಧಾನಬದ್ಧವಾಗಿ ಯಾವ ಯಾವ ಹಕ್ಕುಗಳಿವೆಯೋ ಆ ಹಕ್ಕುಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ದಲಿತರು, ಹಿಂದುಳಿದ ವರ್ಗದವರು, ಮುಸ್ಲಿಮರು ತಮ್ಮ ಜಾತಿಯನ್ನು ನೆನಪಿಟ್ಟುಕೊಳ್ಳಬೇಕು. ಜಾತಿಯ ದಬ್ಬಾಳಿಕೆಗಲ್ಲ, ತಮ್ಮ ಹಕ್ಕನ್ನು ಪಡೆಯುವುದಕ್ಕಾಗಿ, ತಮಗೆ ನ್ಯಾಯಬದ್ಧವಾಗಿ ಏನು ಸಿಗುತ್ತದೆಯೋ ಅದನ್ನು ಪಡೆಯುವುದಕ್ಕಾಗಿ ಕೆಳಜಾತಿಯವರು, ತುಳಿತಕ್ಕೆ ಒಳಗಾದವರು ಜಾತಿಯನ್ನು ನೆನಪಿಟ್ಟುಕೊಂಡೇ ಮುಂದುವರಿಬೇಕಾಗುತ್ತೆ, ರಾಜಕೀಯದಲ್ಲಾಗಲಿ ಸಾಮಾಜಿಕ ಬದುಕಿನಲ್ಲಾಗಲಿ. ಆದರೆ ಮೇಲ್ಜಾತಿಯವರು ಮರಿಬೇಕು. ಮೇಲ್ಜಾತಿಗಳಲ್ಲಿ ಒಂದು ರಿಪೆಂಟೆನ್ಸ್ ಇರಬೇಕು. ಸೊ ಈ ದೇಶದಲ್ಲಿ ಏನು ಜಾತಿ ವ್ಯವಸ್ಥೆ ಸೃಷ್ಟಿಯಾಗಿದೆ, ಅದಕ್ಕೆ ಕಾರಣವಾದ ಒಂದು ಜಾತಿಯ ಮನಸ್ಥಿತಿ ಇದೆಯಲ್ಲ, ಅದು ನನ್ನನ್ನು ಆಳ್ತಾ ಇದೆ. ಆದ್ದರಿಂದ I will have to come out from that. ಆದರೆ modi ಎಲ್ಲರಿಗೂ ಜಾತಿಯನ್ನು ಮರಿಬೇಕು ಅಂತ ಹೇಳ್ತಾರೆ. ಯಾಕೆ ಅಂದರೆ ಅವರ ಕೋಮುವಾದಿ ಎಜೆಂಡಾ, ಜಾತೀಯವಾದಿ ಎಜೆಂಡಾ, ಹಿಂದುತ್ವದ ಎಜೆಂಡಾ, ನಾಗ್ಪುರದ ಎಜೆಂಡಾ, ಅದನ್ನು ಅನುಷ್ಠಾನಗೊಳಿಸುವುದಕ್ಕೆ ಈ ಜಾತಿ ನೆನಪಾದ ತಕ್ಷಣ ತುಳಿತಕ್ಕೆ ಒಳಗಾದವರು ಮೇಲ್ಜಾತಿಗಳ ವಿರುದ್ಧ ಎದ್ದು ನಿಲ್ತಾರೆ. ಆವಾಗ ಅವರ ಈ ಒಂದು ಎಜೆಂಡಾ ಅನುಷ್ಠಾನಕ್ಕೆ ಬರುವುದಿಲ್ಲ. ಇಷ್ಟೇ ಇರುವಂಥದ್ದು.